ನಮಸ್ಕಾರ. ಭಾರತೀಯ ವೈದ್ಯಕೀಯ ಸಂಘ ಶಿವಮೊಗ್ಗ ಶಾಖೆಯ ಯೂಟ್ಯೂಬ್ ಚಾನೆಲ್ಗೆ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಡಾಕ್ಟರ್ ರವೀಶ್ ಕೆ ಆರ್ ಅಧ್ಯಕ್ಷ ಹಾಗೂ ನನ್ನ ಜೊತೆಗೆ ಡಾಕ್ಟರ್ ಶುಭ್ರತಾ ಕೆ ಎಸ್ ಕಾರ್ಯದರ್ಶಿ ಈ ಯೂಟ್ಯೂಬ್ ಮಾಲಿಕೆಗೆ ತಮ್ಮೆಲ್ಲರನ್ನು ಆಹ್ವಾನಿಸುತ್ತಿದ್ದೇವೆ. ಎಪ್ಪತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿರುವ I M A Shivamogga ಶಾಖೆಯಲ್ಲಿ ಆರುನೂರಕ್ಕೂ ಹೆಚ್ಚು ಸದಸ್ಯರಿದ್ದಾರೆ.
ಆರೋಗ್ಯಕರ ಸಮಾಜ ದೇಶದ ಆಸ್ತಿ. ಈ ನಿಟ್ಟಿನಲ್ಲಿ ವೈದ್ಯರ ಬಳಿಗೆ ಹೋಗಿ ಚಿಕಿತ್ಸೆ ತೆಗೆದುಕೊಳ್ಳುವುದು ಒಂದು ಕಡೆಯಾದರೆ, ಕಾಯಿಲೆಗಳು ಬರದಂತೆ ತಡೆಗಟ್ಟುವುದು, ಆರೋಗ್ಯಕರ ಜೀವನ ಶೈಲಿಯನ್ನು ಪಾಲಿಸುವುದು ಮತ್ತು ಆರೋಗ್ಯ ಅನಾರೋಗ್ಯದ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ತುಂಬ ಮುಖ್ಯ.
ಈ ನಿಟ್ಟಿನಲ್ಲಿ ನಮ್ಮ ತಜ್ಞ ವೈದ್ಯರಿಂದ ಮುಂಬರುವ ದಿನಗಳಲ್ಲಿ ಹಲವಾರು ವಿವಿಧ ವಿಷಯಗಳ ಬಗ್ಗೆ ಯೂಟ್ಯೂಬ್ನಲ್ಲಿ I M A Shivamogga ಹಲವಾರು ಕಾರ್ಯಕ್ರಮಗಳನ್ನು, ಸಂಚಿಕೆಗಳನ್ನು ಹೊರತರಲಿದೆ. ಇದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ.
ನಮ್ಮ ವಿಡಿಯೋಗಳನ್ನು ನೋಡಿ ಅರಿವನ್ನು ಹೆಚ್ಚಿಸಿಕೊಳ್ಳಿ. ಸ್ವಸ್ಥ ಆರೋಗ್ಯ ನಿಮ್ಮದಾಗಲಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ತಾವೆಲ್ಲರೂ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತೇವೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರೀತಿ ಶಾನಭಾಗ್, ಮನೋವೈದ್ಯೆ, ಮಾನಸ ಆಸ್ಪತ್ರೆ, Shivamogga. Welcome to I M A YouTube channel. ಅಂಕಿಅಂಶಗಳ ಪ್ರಕಾರ ಹಾಗೂ ಗವರ್ಮೆಂಟ್ ಸಮೀಕ್ಷೆಯಲ್ಲಿ ಒಂದು ಸರ್ವೆಯಲ್ಲಿ ಕಂಡುಹಿಡಿದಿರುವಂಥ ವಿಷಯ ಏನು ಅಂದರೆ, ನೂರರಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನೈದು ಜನರಿಗೆ ಮಾನಸಿಕ ಕಾಯಿಲೆಗಳು ಇರುವಂಥದ್ದು. ಆದರೆ ಮಾನಸಿಕ ಕಾಯಿಲೆಗಳಿಗೆ ಆಸ್ಪತ್ರೆಗೋ ಅಥವಾ ಮಾನಸಿಕ ತಜ್ಞರ ಹತ್ರನೋ ಹೋಗುವಂಥ ಜನರ ಸಂಖ್ಯೆ ಬಹಳಷ್ಟು ಕಡಿಮೆ. ಇದಕ್ಕೆ ಹಲವಾರು ಕಾರಣಗಳಿವೆ. ಮೊದಲನೇದಾಗಿ, ಮಾನಸಿಕ ಕಾಯಿಲೆ ಏನು ಅಂತ ಗುರುತಿಸ್ಕೊಳ್ಳೋದೇ ಬಹಳಷ್ಟು ಜನರಿಗೆ ಕಷ್ಟ. ದೈಹಿಕ ಕಾಯಿಲೆಗಳಾದರೆ, ಅಂದರೆ ಮೈಕೈ ನೋವಾದರೆ, ಕೈಗೇನಾದರೂ ಗಾಯ ಆದರೆ, ಕಣ್ಣು ಕೆಂಪಾದರೆ, ಹೊಟ್ಟೆಗೆ ನೋವಾದರೆ ನಮಗೆ ತೊಂದರೆ ಇದೆ, ಇದಕ್ಕಾಗಿ ನಾವು ಸಹಾಯ ಪಡ್ಕೋಬೇಕು ಅನ್ನೋದು ತಿಳಿಯುತ್ತೆ. ಆದರೆ ಮಾನಸಿಕ ಕಾಯಿಲೆಗಳಲ್ಲಿ ವರ್ತನೆಯ ಸಮಸ್ಯೆಗಳನ್ನು ಬಿಟ್ಟರೆ ಮನಸ್ಸಿನಲ್ಲೇ ಬೇಜಾರಾಗುವಂಥದ್ದು, ಆತಂಕ ಆಗುವಂಥದ್ದು, ಇಂಥ ಕಾಯಿಲೆಗಳಿಗೆ ಅಥವಾ ಇಂಥ ತೊಂದರೆಗಳಿಗೆ ಆಸ್ಪತ್ರೆಗೆ ಹೋಗಬೇಕೋ ಅಥವಾ ಸ್ವತಃ ತಾವೇ ಇದಕ್ಕೆ ಚಿಕಿತ್ಸೆಯನ್ನು ಮಾಡ್ಕೋಬೇಕು ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಗೊತ್ತಾಗೋದಿಲ್ಲ. ಅಂದರೆ ಅವೇರ್ನೆಸ್ ಬಹಳಷ್ಟು ಕಡಿಮೆ ಇದೆ. ಎರಡನೇದಾಗಿ, ನನಗೆ ತೊಂದರೆ ಇದೆ ಅಂತ ಗೊತ್ತಿದ್ರೂ ಸಹ ಯಾರ ಹತ್ರ ಹೋಗಬೇಕು, ಮನೋವೈದ್ಯರ ಹತ್ರ ಹೋಗಬೇಕು, ಆಪ್ತ ಸಮಾಲೋಚಕರ ಹತ್ರ ಹೋಗಬೇಕು, ಅಥವಾ ನಾನೇ ಸರಿ ಮಾಡ್ಕೊಳ್ಬಹುದೋ ಇದನ್ನು ಅನ್ನೋ ಅಂಥದ್ರಲ್ಲಿ ಬಹಳಷ್ಟು ಅನುಮಾನಗಳಿರುತ್ತೆ. ಮೂರನೇದಾಗಿ, ಮನೋವೈದ್ಯರ ಹತ್ರ ಹೋಗಬೇಕು ಅನ್ನೋದು ಗೊತ್ತಿದ್ರೂ ಸಹ ಬಹಳಷ್ಟು ಜಾಗಗಳಲ್ಲಿ ಮನೋವೈದ್ಯರ ಕೊರತೆ ಇರೋದ್ರಿಂದ ತೊಂದರೆ ಇದ್ದರೂ ಆ ಆಸ್ಪತ್ರೆಗೆ ಹೋಗೋದು ಅಥವಾ ಡಾಕ್ಟ್ರ್ ಹತ್ರ ಅವ್ರು ಹೋಗಿ ತಮ್ಮ ತೊಂದರೆಗಳನ್ನು ಹೇಳ್ಕೊಳ್ಳೋದಕ್ಕೂ ಬಹಳಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಇವತ್ತು ನಾನು ಮಾತಾಡುವಂಥ ವಿಷಯ ಏನು ಅಂದರೆ, ಖಿನ್ನತೆ ಅನ್ನುವಂಥ ಒಂದು ಕಾಯಿಲೆಯನ್ನು ನಾವಾಗೇ ಹೇಗೆ ಗುರುತಿಸ್ಕೋಬೇಕು, ಇದಕ್ಕೆ ನಾವು ಆಸ್ಪತ್ರೆಗೆ ಹೋಗಬೇಕಾ ಅಥವಾ ಇದು ನಮಗಾಗಿರೋ ಬೇಜಾರು ನಾವೇ ಸರಿಪಡಿಸ್ಕೋಬಹುದು ಅಂತ ನಾವು ಅರ್ಥ ಮಾಡ್ಕೋಬೇಕಾ ಅನ್ನೋ ಒಂದು ಪ್ರಶ್ನೆಗೆ ಉತ್ತರ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಬೇಜಾರು ಅನ್ನುವಂಥದ್ದು ನಾವೆಲ್ಲರೂ ಅನುಭವಿಸಿರುವಂಥ ಒಂದು ಭಾವನೆ. ಏನೇ ಒಂದು ತೊಂದರೆ ಆದರೆ ಜೀವನದಲ್ಲಿ ಏರುಪೇರುಗಳಂತೂ ಆಗೇ ಆಗತ್ತೆ. ಎಲ್ಲಾದರೂ ಒಂದು ಕಡೆ ಸಂಬಂಧದಲ್ಲಿ ಒಡಕು ಬಂದರೆ, ಎಲ್ಲೋ ಒಂದು ಕಡೆ ನಮ್ಗೆ ಇಷ್ಟ ಇರೋರು ನಮ್ಮಿಂದ ದೂರ ಆದರೆ, ರಿಸಲ್ಟ್ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದರೆ, ನಮ್ಮ ಸ್ನೇಹಿತರ ಜೊತೆನೋ ಅಥವಾ ಮನೆಯವ್ರ ಜೊತೆಗೋ ಜಗಳ ಆದರೆ, ಈ ಎಲ್ಲ ಸಂದರ್ಭಗಳಲ್ಲಿ ಬೇಜಾರು ಅನ್ನುವಂಥದ್ದು ಸರ್ವೇ ಸಾಮಾನ್ಯ, ನಮಗೆಲ್ಲರಿಗೂ ಆಗತ್ತೆ. ಈ ಬೇಜಾರಿನಿಂದ ಹೊರಗೆ ಬರೋದಕ್ಕೆ ಸ್ವಲ್ಪ ಸಮಯವೂ ಕೂಡ ತಗೊಳತ್ತೆ. ಆದರೆ ಈ ತೊಂದರೆಗೆ ನಾನು ಆಸ್ಪತ್ರೆಗೆ ಹೋಗಬೇಕಾ ಅಥವಾ ನಾನೇ ಅದನ್ನು ನಿವಾರಿಸ್ಕೊಳ್ಳ ಅಂತ ಪ್ರಶ್ನೆ ಕೇಳಿದಾಗ ಕೆಲವೊಂದು ವಿಚಾರದ ಮೇಲೆ ನಾವು ಅದನ್ನು ಆಧರಿಸ್ಕೊಳ್ತೇವೆ. ಮೊದಲನೇದಾಗಿ ಆಗಿರೋ ತೊಂದರೆಗೆ ತಕ್ಕಂಥ ಬೇಜಾರಾದರೆ, ಅಂದರೆ ಚಿಕ್ಕ ಪ್ರಮಾಣದ ತೊಂದರೆಯಾಗಿ ಬಹಳಷ್ಟು ಜಾಸ್ತಿ ಬೇಜಾರಾದರೆ ಅದು ಖಿನ್ನತೆ ಇರ್ಬೋದೇನೋ ಅಂತ ನಾವು ಊಹಿಸ್ಕೊಳ್ಬೇಕು. ಎರಡನೇದು, ಎಷ್ಟು ಸಮಯಕ್ಕೆ ಇರೋ ಬೇಜಾರು. ಯೂಶಲಿ ಏನಾದರೂ ಒಂದು ತೊಂದರೆ ಆದರೆ ಆ ತೊಂದರೆಯ ಪರಿಹಾರ ಕಂಡ್ಕೊಂಡ ತಕ್ಷಣವೇ ಅಥವಾ ಸ್ವಲ್ಪ ಸಮಯ ಹೋಗ್ತಾ ಹೋಗ್ತಾ ಆ ಬೇಜಾರಿನ ಪ್ರಮಾಣ ಕಡಿಮೆ ಆಗೋದನ್ನು ನಾವು ನೋಡ್ತೇವೆ. ಹೋಗ್ತಾ ಹೋಗ್ತಾ ನಮ್ಮ ದಿನನಿತ್ಯದ ಕೆಲಸ ಕಾರ್ಯದಲ್ಲಿ ಮನಸ್ಸು ಹಾಕ್ಕೊಂಡು ನಮ್ಮ ಮನಸ್ಸಿನ ಭಾವನೆಗಳು ಮತ್ತೆ ಸಮತೋಲನಕ್ಕೆ ಬರ್ತವೆ. ಆದರೆ ಈ ಬೇಜಾರಾಗಲಿ ಅಥವಾ ಆತಂಕವಾಗಲಿ ಮುಂದುವರಿಸ್ಕೊಳ್ತಾ ಹೋದರೆ, ಎರಡು ವಾರಕ್ಕಿಂತ ಹೆಚ್ಚಿಗೆ ಬೇಜಾರು ಹಾಗೇ ಉಳಿದ್ರೆ, ಹಾಗೆ ಬೇಜಾರಿನ ಪ್ರಮಾಣ ಹೆಚ್ಚುತ್ತಾ ಹೋದರೆ ಆವಾಗ ಇದು ಖಿನ್ನತೆ ಇರ್ಬೋದೇನೋ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಮೂರನೇದು, ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಹಾಕದೆ, ಕಾನ್ಸಂಟ್ರೇಟ್ ಮಾಡೋಕ್ಕಾಗದೆ, ದಿನನಿತ್ಯದ ಕೆಲಸಗಳನ್ನು ಮಾಡೋದೇ ಒಂದು ದೊಡ್ಡ ಹೊರೆ, ಏನೋ ಒಂದು ದೊಡ್ಡ ಕೆಲಸ ಮಾಡ್ತಿದ್ದೀನೇನೋ, ಗುಡ್ಡ ಬೆಟ್ಟ ಹತ್ತಿದ್ದೀನೇನೋ ಅನ್ನೋ ಅಷ್ಟು ತೊಂದರೆ ಅನುಭವಿಸಿದ್ರೆ ನಮ್ಮ ದಿನನಿತ್ಯದ ಕಾರ್ಯಚಟುವಟಿಕೆಗಳಲ್ಲಿ ಅದನ್ನು ಖಿನ್ನತೆ ಅಂತ ನಾವು ಅರ್ಥ ಮಾಡ್ಕೋಬೋದು. ಯಾವುದೇ ಒಂದು ಸಣ್ಣ ತೊಂದರೆ ಆದರೂ ಅಥವಾ ತೊಂದರೆ ಇಲ್ದಿದ್ರೂ ಸಹ ಜೀವನನೇ ಸಾಕು, ಇನ್ನು ಜೀವನದಲ್ಲಿ ಮುಂದೆ ಏನೂ ಒಳ್ಳೆಯದೇ ಆಗೋದಿಲ್ಲ, ನಾನು ಬದುಕಿದ್ದೇನೂ ಪ್ರಯೋಜನವೇ ಇಲ್ಲ, ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದೇ ಒಳ್ಳೇದನ್ಸತ್ತೆ ಅಥವಾ ತನಗೆ ತಾನು ಸ್ವತಃ ತೊಂದರೆಯನ್ನು ಮಾಡ್ಕೊಳ್ಳೋದು ಒಳ್ಳೇದನ್ಸತ್ತೆ ಅನ್ನೋ ವಿಚಾರಗಳು ಪದೇ ಪದೇ ಮನಸ್ಸಿಗೆ ಬರ್ತಾ ಇದ್ರೆ ಅದನ್ನು ಡೆಲಿಬ್ರೇಟ್ ಸೆಲ್ಫ್ ಹಾರ್ಮ್ ಅಂತ ಹೇಳ್ತೇವೆ. ಆತ್ಮಹತ್ಯೆಯ ಪ್ರಯತ್ನವನ್ನು ಪದೇ ಪದೇ ಮಾಡ್ಕೊಳ್ತಾ ಇದ್ರೆ ಇದಕ್ಕೆ ಸಹಾಯ ಬೇಕು, ಅದು ತಾನಾಗೇ ಇಳಿಯುವಂಥ ಬೇಜಾರಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಊಟ, ತಿಂಡಿ, ನಿದ್ದೆ ನಮ್ಮ ದೈನಂದಿನ ಕ್ರಮದಲ್ಲಿ ವ್ಯತ್ಯಾಸಗಳುಂಟಾದರೆ, ಅಂದರೆ ಕೆಲವೊಬ್ಬರು ಬಹಳಷ್ಟು ಜಾಸ್ತಿ ನಿದ್ದೆ ಮಾಡ್ತಾರೆ, ಕೆಲವೊಬ್ಬರಿಗೆ ನಿದ್ದೆನೇ ಬರೋದಿಲ್ಲ, ಕೆಲವೊಬ್ಬರು ಊಟನೇ ಮಾಡೋಕ್ಕಾಗೋದಿಲ್ಲ, ಇನ್ನು ಕೆಲವೊಬ್ಬರಿಗೆ ಊಟದಲ್ಲಿ ರುಚಿನೇ ಸಿಗೋದಿಲ್ಲ, ಇನ್ನು ಕೆಲವೊಬ್ಬರು ಹೆಚ್ಚಿಗೆ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಸಾಮಾನ್ಯಕ್ಕಿಂತ ಹೆಚ್ಚಿಗೆ ಊಟ ಮಾಡೋದು. ಈ ಎಲ್ಲ ವ್ಯತ್ಯಾಸಗಳು ಕಂಡು ಬಂದರೆ ಇದು ಎಲ್ಲೋ ಒಂದು ಕಡೆ ಬೇಜಾರು ಮಾತ್ರ ಅಲ್ಲ, ಖಿನ್ನತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಒಂದು ಸಲ ಈ ಅವೇರ್ನೆಸ್ ಬಂದಾಗ ನಾನು ಯಾರ ಹತ್ರ ಹೋಗಬೇಕು ಅನ್ನೋದು ಒಂದು ಪ್ರಶ್ನೆ ಇರ್ಬೋದು. ಮೊದಲನೇದಾಗಿ ತಮಗೆ ಹತ್ತಿರ ಇರುವಂಥ ಯಾರೇ ಆಗಿರ್ಬೋದು, ಅಂದರೆ it might be an elder person in the family, ಮನೇಲಿರೋ ದೊಡ್ಡವರೇ ಇರ್ಬೋದು, ಅಥವಾ ಹತ್ರನೇ ನಿಮ್ಮ ಸ್ನೇಹಿತರು ನಿಮ್ಗಿಂತ ಹೆಚ್ಚು ಗೊತ್ತಿದೆ ಅವರಿಗೆ, ಸ್ವಲ್ಪ ಮೆಚುರಿಟಿ ಇದೆ ಅನ್ನುವಂಥ ಸ್ನೇಹಿತರು ಇರ್ಬೋದು, ಅಥವಾ ನೆರೆಹೊರೆಯಲ್ಲಿ ನಿಮಗೆ ಬುದ್ಧಿಮಾತನ್ನ ಹೇಳುವಂಥ ದೊಡ್ಡವ್ರು ಇರ್ಬೋದು. ಇವ್ರು ಯಾರೂ ಇಲ್ಲ ಅಂದರೆ ಆಪ್ತ ಸಮಾಲೋಚಕರು ಹಾಗೆ ಮನೋವೈದ್ಯರ ಹತ್ರ ಹೋಗಿ ತೋರಿಸ್ಕೊಳ್ಳೋದು ಮುಖ್ಯ. ಎಷ್ಟೋ ಸಲ ನಾವು ಖಿನ್ನತೆಗಾಗಿ ಸಹಾಯ ಕೇಳಿದಾಗ ನಿಮ್ಮ ವಿಲ್ ಪವರ್ನಿಂದ, ನಿಮ್ಮ ಆತ್ಮವಿಶ್ವಾಸದಿಂದನೇ ಇದನ್ನು ಸರಿಪಡಿಸ್ಕೋಬೇಕು, ನಿಮಗೆ ಬೇರೆಯವರಿಗೆ ನಿಮ್ಗಿಂತ ಹೆಚ್ಚಿಗೆ ಬೇಜಾರಾಗುವಂಥ ಸನ್ನಿವೇಶಗಳಿದೆ, ಹಾಗಾಗಿ ನೀವು ಯಾಕೆ ಇಷ್ಟು ಸಣ್ಣ ವಿ ಸಣ್ಣ ಪುಟ್ಟ ವಿಚಾರಕ್ಕೆ ಟೆನ್ಷನ್ ತೊಗೊಳ್ತೀರಾ ಅಂತ ಹೇಳೋರು ಬಹಳಷ್ಟು ಜನ ಇದ್ದಾರೆ. ಅಂಥ ಸಮಯದಲ್ಲಿ ನಮ್ಮ ನಮ್ಮ ಒಳಗೆ ನಾವು ಒಂದು ಸ್ವಲ್ಪ ಇಂಟ್ರೋಸ್ಪೆಕ್ಟ್ ಮಾಡಿ, ನಾನು ಮೊದಲೇ ಹೇಳಿರುವಂಥ ಕೆಲವೊಂದು ವಿಚಾರಗಳು ಅಂದರೆ ಎರಡು ಮೂರು ವಾರಕ್ಕಿಂತ ಹೆಚ್ಚು ಬೇಜಾರಾಗ್ತಾ ಇದೆಯಾ, ಬೇಜಾರಿನ ಪ್ರಮಾಣ ಹೆಚ್ಚಾಗ್ತಾ ಇದೆಯಾ, ನನಗೆ ದಿನನಿತ್ಯ ನಡೆಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅನ್ನೋಂಥಷ್ಟು ಬೇಜಾರಾಗ್ತಾ ಇದೆಯಾ, ಆತ್ಮಹತ್ಯೆಗೆ ಪ್ರಯತ್ನ ಪಡಬೇಕು ಅಂತ ಅನ್ನಿಸ್ತಾ ಇದೆಯಾ, ಹಾಗೆಯೇ ಊಟ ತಿಂಡಿ ನಿದ್ದೆಯಲ್ಲಿ ಬಹಳಷ್ಟು ವ್ಯತ್ಯಾಸ ಆಗಿ ಓದಿನಲ್ಲೋ ಅಥವಾ ದಿನನಿತ್ಯದ ಕೆಲಸದಲ್ಲೋ ಕಾನ್ಸಂಟ್ರೇಷನ್ನೇ ಇಲ್ಲ ಅನ್ನೋ ಅಂಥದ್ದಿದ್ದರೆ ಆವಾಗ ಆಪ್ತ ಸಮಾಲೋಚಕರ ಹತ್ರನೂ ಮನೋವೈದ್ಯರ ಹತ್ರನೂ ಹೋಗುವುದು ಉಚಿತ ಅಂತ ಅನಿಸುತ್ತೆ. ಹಾಗಾಗಿ ಖಿನ್ನತೆ ಅನ್ನೋ ಅಂಥದ್ದೇನಿದೆ ಇತ್ತೀಚಿನ ದಿನದಲ್ಲಿ ಹೆಚ್ಚಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. Especially in the young adult population, ಹದಿನೆಂಟರಿಂದ ಮೂವತ್ತೈದನೇ ವಯಸ್ಸಿನ ಒಳಗಿರೋರಲ್ಲಿ ಖಿನ್ನತೆಯ ಮಟ್ಟ ಹೆಚ್ಚಾಗ್ತಾ ಇದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರನ್ನು ಸುಸೈಡ್ ಕ್ಯಾಪಿಟಲ್ ಆಫ್ ಇಂಡಿಯಾ ಅಂದರೆ ಇಲ್ಲಿ ಆತ್ಮಹತ್ಯೆಯ ಸಂಖ್ಯೆಗಳು ಜಾಸ್ತಿ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಕಂಡು ಬಂದು ನೋಡ್ತಾ ಇದ್ದೀವಿ. ಹಾಗಾಗಿ ಈ ಖಿನ್ನತೆ ಅನ್ನೋದನ್ನು ಅಷ್ಟು ಸುಲಭವಾಗಿ ಏನೂ ಇಲ್ಲ ಅನ್ನೋದಕ್ಕಿಂತ ಇದಕ್ಕೆ ಬೇಕಾಗಿರುವಂಥ ಸಹಾಯವನ್ನು, ಅದಕ್ಕೆ ಬೇಕಾಗಿರುವಂಥ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ we can work better and more effectively. ಹಾಗೆಯೇ ತೊಂದರೆ ಆಗೋದನ್ನು ನಾವು ತಪ್ಪಿಸ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.